ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ವೈದ್ಯರ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಹಲವಾರು ಶತಮಾನಗಳಿಂದ ಬಳಕೆಯಲ್ಲಿರುವ, ಜೊತೆಗೆ ಜೀವಂತ ಭಾಷೆಯಾಗಿರುವ ಕನ್ನಡವನ್ನು ಉಳಿಸುವ ಮಾತೇಕೆ? ಪ್ರತಿ ಮನೆ ಮನಗಳಲ್ಲಿ ಕನ್ನಡ ನೆಲೆಸಿದ್ದು, ಇಂಗ್ಲಿಷ್ ವ್ಯಾಮೋಹದ ಮಮ್ಮಿ, ಡ್ಯಾಡಿ, ಆಂಟಿ ಪದ ಬಳಕೆ ಬಿಟ್ಟು ಹೃದಯಾಂತರಾಳದ ಅಪ್ಪ, ಅಮ್ಮ ಪದ ಬಳಕೆಯಾಗಬೇಕು. ನಮ್ಮ ನಾಡು, ನುಡಿ, ಸಂಸ್ಕೃತಿಯ ಪ್ರತೀಕವಾದ ಕನ್ನಡ ಭಾಷೆ ಬಳಕೆಯಿಂದ ಮುಂದಿನ ತಲೆಮಾರಿಗೆ ಕನ್ನಡದ ಹಿರಿಮೆಯನ್ನು ಪ್ರಸರಿಸಲು ಸಾಧ್ಯವೆಂದು ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಎಂಟು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡ ಸಾಹಿತ್ಯ ಲೋಕ ದೇಶದಲ್ಲೇ ಪ್ರಥಮ ಸ್ಥಾನ ಪಡೆದಿದೆ. ಇಂದಿನ ಮೊಬೈಲ್ ವ್ಯಾಮೋಹದಿಂದ ಪುಸ್ತಕ ಓದುವವರ ಸಂಖ್ಯೆ ಕಡಿಮೆಯಾಗುತ್ತಿರುವ ಸಂದರ್ಭದಲ್ಲಿ ಶ್ರೇಷ್ಠ ಕೃತಿಗಳ ಬಗ್ಗೆ ಅಧ್ಯಯನ ಮತ್ತು ಚರ್ಚೆ ಪ್ರತಿ ಮನೆಯಲ್ಲೂ ನಡೆಯಬೇಕಿದೆ ಎಂದು ಸಲಹೆ ನೀಡಿದರು. ಡಾಕ್ಟರ್ ಶಾಂಭವಿ ಅವರಿಗೆ ಬಿಸಿ ರಾಯ್ ಪ್ರಶಸ್ತಿ, ವೈದ್ಯರು ನೀಡುವ ಔಷಧಿ ಚೀಟಿಯನ್ನು ಕನ್ನಡದಲ್ಲಿ ಬರೆದುಕೊಟ್ಟ ಡಾಕ್ಟರ್ ದಿನೇಶ್ ಕುಮಾರ್ ಅವರಿಗೆ ಶ್ರೇಷ್ಠ ಕನ್ನಡಿಗ ಹಾಗೂ ಡಾಕ್ಟರ್ ಪೂರ್ಣಿಮಾ ಅವರಿಗೆ ಕನ್ನಡತಿ ಪ್ರಶಸ್ತಿ, ಹಾಸನದ ಹಿಮ್ಸ್ ಆಸ್ಪತ್ರೆಯ ಖ್ಯಾತ ಸರ್ಜನ್ ಡಾಕ್ಟರ್ ಮುರಳೀಧರ, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಲೋಕೇಶ್ ಹಾಗೂ ಡಾಕ್ಟರ್ ಕುಸುಮ, ಕನ್ನಡ ನಾಡು, ನುಡಿ, ಭಾಷೆ, ಸಂಸ್ಕೃತಿ ಸಂಬಂಧಿಸಿದಂತೆ ನಡೆದ ಹಲವಾರು ಸ್ಪರ್ಧೆಗಳ ವಿಜೇತರಿಗೆ, ನಿವೃತ್ತರಿಗೆ ಹಾಗೂ ವರ್ಗಾವಣೆಗೊಂಡವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. 2000ಕ್ಕೂ ಹೆಚ್ಚು ಮರಣೋತ್ತರ ಪರೀಕ್ಷೆ ನಡೆಸಿ ನಿವೃತ್ತರಾದ ರಾಮಚಂದ್ರ ಅವರಿಗೆ ಮಾಡಿದ ಸನ್ಮಾನ ಅರ್ಥಪೂರ್ಣವಾಗಿತ್ತು. ಡಾಕ್ಟರ್ ಸತ್ಯಪ್ರಕಾಶ್, ಡಾಕ್ಟರ್ ಸೆಲ್ವಕುಮಾರ್, ಡಾಕ್ಟರ್ ಅಶ್ವತಿ ಕುಮಾರಿ ಅವರ ಉಡುಗೆ ತೊಡುಗೆ ಸಂಸ್ಕೃತಿಯ ಪ್ರತೀಕದಂತೆ ಆಕರ್ಷಕವಾಗಿತ್ತು. ಹಾಸನದ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ನಾಗೇಂದ್ರ, ಪ್ರಸೂತಿ ತಜ್ಞ doctor Lakshmikant, doctor Dinesh, doctor Vinay Kumar, doctor Ajay Kumar, doctor Srinivas, doctor Vijay Kumar, doctor Nagendra, doctor Prasad, doctor Satish, doctor Raghu, doctor Prathibha, doctor Anita, doctor Bhavya, doctor Rekha, doctor Vidya, doctor Bhoomika, doctor Balakrishna, doctor Shreya, doctor Sandeep Gowda, doctor Sujan, ಶುಶ್ರೂಷಕ ಅಧೀಕ್ಷಕಿ grade 1 Meenakshi, grade 2 Ravindra Kumar ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.